ಇಷ್ಟೊತ್ತಾದ್ರೂ ಇನ್ನೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಬಾ ಸುವರ್ಣ, ಈಗ ಬಂದ್ಯಾ?
ಹೌದ್ರಿ, ಈಗ ಬಂದೆ. ಬನ್ನಿ, ಬಿಸಿಲಲ್ಲಿ ಕೆಲಸ ಮಾಡಿ ಬಾಯಾರಬೇಕು, ಸ್ವಲ್ಪ ಮಜ್ಜಿಗೆ ಕುಡಿಯೋರಂತೆ ಬನ್ನಿ.
ಸುವರ್ಣ, ಯಾಕೆ ನಿನ್ನ ಕಣ್ಣಲ್ಲಿ ನೀರು?
ಯಾಕೂ ಇಲ್ಲ ರೀ, ತವರಿನ ನೆನಪಾಯ್ತು ಅಷ್ಟೇ.
ಸುವರ್ಣ, ತವರಿನ ಕಡೆ ನೆಲೆಸುತ್ತಾ ಈ ರೀತಿ ಅಳಿತ ಕುಳಿತುಕೊಂಡರೆ ಸತ್ತು ಹೋದ ನಿನ್ನ ತಂದೆ ತಾಯಿಗಳು ಮರಳಿ ಬರ್ತಾರೆಂದು ತಿಳಿದ್ರಿವ್ಯಾ? ಬಿಡು ಅದೆಲ್ಲವನು.
ಇಲ್ಲ ರೀ, ಆದ್ರೂ ಅನಾಥೆಯಾಗಿ ಜೀವನ ಸಾಗಿಸಿದವಳು ನಾನು. ಅದೇನು ಅಂತ ಅನುಭವಿಸಿದವರಿಗೆ ಮಾತ್ರ ಆ ಕಷ್ಟ ಅರ್ಥವಾಗುತ್ತೆ ರೀ.
ಸುವರ್ಣ, ನಿನ್ನ ತಂದೆ ತಾಯಿ ಸತ್ತು ಹೋದ್ರೆ ಏನಾಯ್ತು ಸುವರ್ಣ? ನಿನ್ನ ತಂದೆ ತಾಯಿಯ ಸ್ವರೂಪವಾಗಿ ನೋಡಿಕೊಳ್ತಿಲ್ವೇ ನಿನ್ನನ್ನು? ನಿನಗೇನಾದ್ರು ಕೊರತೆ ಇದ್ರೆ ನನ್ನನ್ನು ಕೇಳು, ತಂದು ಕೊಡ್ತೇನೆ.
ಛೇ ಛೇ, ನನಗೆ ಯಾವ ಕೊರತೆನೂ ಇಲ್ಲ ರೀ. ದೇವರಂತಹ ಗಂಡ ನೀವು ನನಗೆ ಸಿಕ್ಕಿರುವಾಗ ನನಗೆ ಯಾವ ಕೊರತೆನೂ ಇಲ್ಲ, ನಾನು ಆನಂದವಾಗಿ ಇದ್ದೀನಿ.
ಹಾಗಲ್ಲ ಸುವರ್ಣ, ನಿನಗೇನಾದರೂ ಬೆಳ್ಳಿ ಬಂಗಾರದ ಕೊರತೆ ಇದ್ದರೆ ನನ್ನನ್ನು ಕೇಳು, ತಂದು ಕೊಡ್ತೇನೆ. ಒಟ್ಟಿನಲ್ಲಿ ನೀನು ನಗು ನಗುತ್ತಾ ಇರಬೇಕೆನ್ನುವುದೇ ಈ ನಿನ್ನ ಗಂಡನ ಆಸೆ ಕಣೆ.
ಸದಾ ಕಾಲ ಸುಖವಾಗಿ ನಗನಗತಾ ಇರ್ಬೇಕಂದ್ರೆ ಆ ದೇವರು ನಮ್ಮ ಹಣೆಯಲ್ಲಿ ಬರ್ದಿಲ್ಲ ರೀ, ಅದನ್ನ ನಾವು ಬೇಡ್ಕೊಂಡು ಬಂದಿಲ್ಲ.
ಅಂದರೆ ಮದುವೆಯಾಗಿ ಹತ್ತು ವರ್ಷ ಕಳೆದರು ಮಕ್ಕಳಾಗಲಿಲ್ಲ ಎಂಬ ಕೊರತೆಯೇ ನಿನಗೆ?
ಛೇ ಛೇ, ಇಲ್ಲ ರೀ, ಎಂಥ ಮಾತಾಡ್ತಾ ಇದ್ರ? ಮಗನಂತೆ ಇರುವ ನನ್ನ ಮೈದುನ ನನ್ನ ಹೆತ್ತ ಮಗನೇ ಅಂತ ನಾನು ತಿಳಿದಿದ್ದೇನ್ರಿ. ಅದನ್ನು ಬಿಟ್ರೆ ಬೇರೆ ಇನ್ಯಾವ ಚಿಂತೆನೂ ಇಲ್ಲ. ಸದಾ ಅವನನ್ನೇ ಮಗ ಅಂತ ತಿಳಿದು ನಡೆಯುವವಳು ನಾನು.
ಸುವರ್ಣ, ಮಕ್ಕಳನ್ನು ಪದ ಪೇಟೆಯಲ್ಲಿ ಸಿಗುವ ವಸ್ತುವಲ್ಲ ಸುವರ್ಣ, ಪೇಟೆಯಲ್ಲಿ ಸಿಗುವ ವಸ್ತುವಲ್ಲ. ಮಕ್ಕಳನ್ನು ಭಾಗ್ಯ ತಾಯಿ ಕೊಟ್ಟ ವರ. ಆ ತಾಯಿ ಮಹಾಲಕ್ಷ್ಮೀ ದೇವಿ ಕಣ್ ತೆರೆದರೆ ನಮ್ಮ ಬಾಳು ಬಂಗಾರವಾಗಿ ನಿನ್ನ ಕನಸು ನನಸಾಗುವುದರಲ್ಲಿ ಸಂದೇಹವಿಲ್ಲ ಸುವರ್ಣ, ಸಂದೇಹವಿಲ್ಲ.
ಹಾ, ಇರ್ಲಿ ಬಿಡಿ. ಈ ಮಾತಿನ ವಿಷಯ ಕೇಳಿದ್ರೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ ನೋಡಿ. ಏನ್ರಿ, ಇವತ್ತು ಯಾವ ಅಮಾವಾಸ್ಯೆ ಹೇಳಿ ನೋಡೋಣ?
ಹೋ ಹೋ, ಇವತ್ತು ಏಳನೇ ವರ್ಷ ಅಲ್ವೇ? ಎಲ್ಲ ರೈತರು ಜೋಡೆತ್ತಿನ ಚಕ್ಕಡಿಯನ್ನು ಹೂಡಿಕೊಂಡು ತಮ್ಮ ತಮ್ಮ ಹೊಲಗಳಿಗೆ ಹೋಗಿ ಆ ಭೂತಾಯೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಶುಭ ದಿನ ಅಲ್ವೇ?
ಹೌದು ರೀ, ಅದಕ್ಕೆ ನಾವು ಇಬ್ರು ಸೇರಿ ಭೂತಾಯಿ ಜೊತೆಗೆ ಆ ಸಂತೋಷವನ್ನ ಯಾಕೆ ಹಂಚಿಕೊಳ್ಬಾರ್ದು ಅಂತ.
ಹಾಗಾದರೆ ಬುತ್ತಿ ಬುಚ್ಚು ಚರಗಚಲ್ಲನ ಪೂಜೆ ಮಾಡಿ.
ಆಯ್ತು ರೀ, ಆಗ್ಲಿ.
ಬಾಚಲುವೆ ನನ್ನೊಲವೇ ನಿನಗಾಗಿ ಕಾದಿರುವೆ.
ಬಳಿ ಬಾರಿ ಬಿಗಿದಪ್ಪುವೆ, ಸಿಹಿ ಚುಂಬನ ನೀಡುವೆ. ಬಳಿ ಬಾರಿ ಬಿಗಿದಪ್ಪುವೆ, ಸಿಹಿ ಚುಂಬನ ನೀಡುವೆ. ನನ್ನ ಮನದ ಕೋಮಲೆ ಭಯವೇಕೆ ಬಾರಿ ಈಗಲೇ, ಬಾಚಲುವೆ ನನ್ನೊಲವೇ, ನಿನಗಾಗಿ ನಾ ಕಾದಿರುವೆ. ಬಾಚಲುವೆ ನನ್ನೊಲವೇ, ನಿನಗಾಗಿ ನಾ ಕಾದಿರುವೆ. ಬಳಿ ಬಾರಿ ಬಿಗಿದಪ್ಪುವೆ, ಸಿಹಿ ಚುಂಬನ ನೀಡುವೆ. ಬಳಿ ಬಾರಿ ಬಿಗಿದಪ್ಪುವೆ, ಸಿಹಿ ಚುಂಬನ ನೀಡುವೆ. ನನ್ನ ಮನದ ಕೋಮಲೆ ಭಯವೇಕೆ ಬಾರಿ ಈಗಲೇ, ಬಾಚಲುವೆ ನನ್ನೊಲವೇ. ಸಿಹಿ ಸಿಹಿ ನೋವಿದೆ ಮನವು ಬಾಯಾರಿದೆ, ಉಕ್ಕಿದ ಹರಿಯವು ನಿನ್ನನ್ನು ಬಯಸಿದೆ. ಸಿಹಿ ಸಿಹಿ ನೋವಿದೆ ಮನವು ಬಾಯಾರಿದೆ, ಉಕ್ಕಿದ ಹರಿಯವು ನಿನ್ನನ್ನು ಬಯಸಿದೆ. ತೋಳಲ್ಲಿ ಗಂಬುವೆ ಬಾರಿಶ ಕುಂತಲೆ, ನಿನ ಬಳಿನಲ್ಲಿ ಉಯ್ಯಾಲೆ. ಬಡಿವಾರಿ ಸುಂದರಿಯೇ ಪ್ರೀತಿಸುವ ಮನಸಾರೆ, ನನ್ನ ಮನದ ಕೋಮಲೆ ಭಯಬೇಕೆ ಬಾರಿ ಈಗಲೇ, ಬಾಚಲುವೆ ನನ್ನೊಲವೇ.
ಚಿಟಪಟ ಮಳೆಯಲಿ ನಿನ್ನ ಜೊತೆಯಲಿ ಚಳಿತಾಳದೇನೆ ಸೇರುವೆ ನಿನ್ನಲಿ. ಚಿಟಪಟ ಮಳೆಯಲಿ ನಿನ್ನ ಜೊತೆಯಲಿ ಚಳಿತಾಳದೇನೆ ಸೇರುವೆ ನಿನ್ನಲಿ. ಕಾಮರಾಜನಾನು ಕಾಮಿನಿ ನೀನು, ಕಾಮರಾಜನಾನು ಕಾಮಿನಿ ನೀನು. ಮನವೆಲ್ಲ ಹಂಬಲಿಸಿ ತನುವೆಲ್ಲ ಬೆಂಬಲಿಸಿ ನನ್ನ ಮನದ ಕೋಮಲೆ ಭಯವೇಕೆ ಬಾರಿ ಈಗಲೇ ಬಾಚಲುವೆ ನನ್ನೊಲವೇ, ನಿನಗಾಗಿ ಕಾದಿರುವೆ. ಬಳಿ ಬಾರಿ ಬಿಗಿದಪ್ಪುವೆ ಸಿಹಿ ಚುಂಬನ ನೀಡುವೆ, ಬಳಿ ಬಾರಿ ಬಿಗಿದಪ್ಪುವೆ ಸಿಹಿ ಚುಂಬನ ನೀಡುವೆ. ನನ್ನ ಮನದ ಕೋಮಲೆ ಭಯವೇಕೆ ಬಾರಿ ಈಗಲೇ ಬಾಚಲುವೆ ನನ್ನೊಲವೇ.
ತಂಗಿ ಸುವರ್ಣ.
ಓ ಬಾಣ, ಈಗ ಬಂದೀಯಾ?
ಹೌದು ತಂಗಿ, ಈಗ ತಾನೇ ಬಂದೆ.
ಯಾಕಪ್ಪ ಸಂತೋಷ್ ಮೃದುವಾಗಿ ಮಾತನಾಡ್ತಿರ್ವಲ್ಲ, ಯಾಕೆ ಆರಾಮಲ್ವೇ?
ನನಗೇನಾಗಿದೆ ಮಾವ, ಹಣವಿಲ್ಲದೆ ಋಣ ಭಾರವಾದ ನನ್ನ ನೌಕರಿ ವಿಷಯ.
ಅಂದ್ರೆ ಏನಣ್ಣ, ಮೊನ್ನೆ ನಿಮ್ಮ ಮಾವನವ್ರು ಕೊಟ್ಟಿದ್ರಲ್ಲ ಮೂರು ಸಾವಿರ ಹಣ, ಏನಾಯ್ತು?
ನೋಡು ತಂಗಿ, ಬರೇ ಕೋಲಿ ಬಾಡಿಗೆ ಟ್ಯೂಷನ್ ಫೀಗೆ ಸಾಲ್ತಾ ಇಲ್ಲ. ಮೇಲಾಗಿ ಬಟ್ಟೆ ಡಿಗ್ರಿ ಪುಸ್ತಕಗಳು ತೆಗೆದುಕೊಂಡು ಅಂದರೆ ಸಾಧ್ಯವಾದ ಕೆಲಸ. ಅದಕ್ಕಾಗಿ ಡಿಗ್ರಿ ಕಲಿಯೋದನ್ನು ಬಿಟ್ಟು ಅರ್ಧಕ್ಕೆ ಬಂದು ಬಿಟ್ಟೆ ತಂಗಿ, ಅರ್ಧಕ್ಕೆ ಬಂದು ಬಿಟ್ಟೆ.
ಯಾಕೆ ಸಂತೋಷ ಹೀಗೇಕೆ ಮಾಡಿದೆ? ಹಣ ಬೇಕಾದಷ್ಟು ಖರ್ಚಾಗಲಿ, ನಾನು ನಿನ್ನನ್ನು ಓದಿಸುತ್ತೇನೆ. ಆದರೆ ಓದೋದನ್ನು ಮಾತ್ರ ನಿಲ್ಲಿಸ ನಿಲ್ಲಿಸಬೇಡಪ್ಪ, ನಿಲ್ಲಿಸಬೇಡ. ನಿನ್ನ ವಿದ್ಯಾಭ್ಯಾಸಕ್ಕಾಗಿಯೇ ನನ್ನ ಜೀವನ ಮುಡುಪಾಗಿಟ್ಟಿದ್ದೇನೆ ಸಂತೋಷ್, ಮುಡುಪಾಗಿಟ್ಟಿದ್ದೇನೆ.
ಹೌದಣ್ಣ, ಮನಸ್ಸಿಗೆ ಇಲ್ಲದನ್ನ ವಿಪರೀತವಾಗಿ ಹಚ್ಕೊಂಡು ನಿನ್ನ ಕಾಲ್ ಮೇಲೆ ನೀನೇ ಕಲ್ಲನ್ನ ಚೆಲ್ಕೋಬೇಡ. ಸ್ವಲ್ಪ ಕಾಲಾವಕಾಶ ಕೊಡು, ಒಂದು ವಾರ ಸಮಯ ಕೊಟ್ರೆ ಹೇಗಾದ್ರೂ ಮಾಡಿ ಹಣವನ್ನು ಹೊಂದಿಸಿ ನೀನು ಕೊಡ್ತೀವಿ, ಸರಿನಾ?
ಅಣ್ಣ ಅತ್ತಿಗೆ.
ಬಾ ಲಕ್ಷ್ಮಣ, ಈಗ ಬಂದ್ಯಾ?
ಹೌದಣ್ಣ, ಈಗ ತಾನೇ ಬಂದೆ. ಸಂತೋಷ, ನೀನ್ಯಾವಾಗ ಬಂದಿರುವೆ?
ನಾನು ಬಂದು ಈಗ ಎರಡು ತಾಸಾಯ್ತು.
ಹಾ, ಇರ್ಲಿ ಮೈದುನ, ನೀನ್ ಹೋಗಿದ್ದೆಲ್ಲಪ್ಪ ಜೋಡತ್ತಿನ ಚಕ್ಕಡಿ ರೇಸಿಗೆ ಅಂತ, ಏನಾಯ್ತು ಆ ವಿಷಯ?
ಅತ್ತಿಗೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಜೋಡೆತ್ತಿನ ಚಕ್ಕಡಿಯ ಸ್ಪರ್ಧೆಯಲ್ಲಿ ಜೋಡೆತ್ತಿನ ಚಕ್ಕಡಿಯ ಸರದಾರನೆಂದು ಬಿರುದು ಪಡೆದು ಆ ರಣದೇವನ ಎತ್ತುಗಳನ್ನ ಸೋಲಿಸಿ ಬಿರುದಿನೊಂದಿಗೆ ಬಂದಿದ್ದೇನೆ ಅತ್ತಿಗೆ, ಬಿರುದಿನೊಂದಿಗೆ ಬಂದಿದ್ದೇನೆ. ಅಣ್ಣ, ಆಶೀರ್ವದಿಸು.
ಎದ್ದೇಳು ಸೋದರ, ಎದ್ದೇಳು. ಪ್ರತಿ ವರ್ಷ ಗೆಲುವಿನ ಸರ್ದಾರ ನೀನಾಗಬೇಕೆನ್ನುವುದೇ ಈ ನಿನ್ನ ಆಸೆಯಪ್ಪ. ಆದರೆ
ಅಣ್ಣ, ಇಂಥ ಸಂತೋಷದ ಸಮಯದಲ್ಲಿ ಆದರೆ ಎನ್ನುವ ನಿಟ್ಟುಸಿರಿನ ಮಾತೇ ಕಣ್ಣ ಮಾತೇಕೆ?
ನೋಡು ಸೋದರ, ನೋಡು ಸೋದರ, ನನ್ನದೊಂದು ಮಾತು ನಡೆಸ್ಕೊಡ್ತೀಯಾ?
ಹೇಳಣ್ಣ, ಅದ್ಯಾವ ಮಾತಂತ? ಆ ಶಿವನ ತ್ರಿಶೂಲ ಸಹ ಬೇಕೆಂದು ನೀ ಕೇಳಿದರೆ ಅರಕ್ಷಣದಲ್ಲಿಯೇ ಶಿವನ ತ್ರಿಶೂಲವನ್ನೇ ತಂದು ಕೊಡಬಲ್ಲೆ. ಹುಲಿಯ ಹಾಲು ಬೇಕೆಂದು ನೀ ಕೇಳಿದರೆ ಆ ಹುಲಿಯನ್ನೇ ಪಳಗಿಸಿ ಹಾಲು ತಂದು ಕೊಡಬಲ್ಲೆ. ಹೇಳಣ್ಣ, ಅದ್ಯಾವ ಮಾತು?
ನೋಡು ಲಕ್ಷ್ಮಣ, ಇನ್ನು ಮುಂದೆ ನೀನು ಚಕ್ಡಿ ರೇಸ್ಗೆ ಹೋಗೋದನ್ನು ಬಿಟ್ಟು ಬಿಡ್ಬೇಕಪ್ಪ, ಬಿಟ್ಟು ಬಿಡ್ಬೇಕು.
ಅಣ್ಣ, ಇದೇನಣ್ಣ ನಿನ್ನ ಮಾತು? ಹುಟ್ಟಿ ಇಷ್ಟು ದೊಡ್ಡವನಾದರೂ ಈ ನಿನ್ನ ತಮ್ಮನಿಗೆ ಒಂದು ದಿನವೂ ಈ ರೀತಿ ಹೇಡಿಯಂತೆ ಮಾತನಾಡಿದವನಲ್ಲ ನೀನು. ಅಂಥದ್ರಲ್ಲಿ ಇಂದು ನೀನು ಈ ರೀತಿ ಮಾತನಾಡುವುದನ್ನು ನೋಡಿದರೆ ನಿನ್ನಲ್ಲಿ ಯಾವನೋ ಭಯದ ಬೀಜ ಬಿತ್ತಿರಬೇಕು. ಹೇಳಣ್ಣ, ಏನಾಯ್ತಂದು?
ಏನಾಯ್ತೆಂದು ಯಾವ ಬಾಯಿಂದ ಹೇಳಲಿ ಸಹೋದರ, ಯಾವ ಬಾಯಿಂದ ಹೇಳಲಿ?
ಯಾಕಣ್ಣ, ಯಾವ ಪುಂಡ ಪುಡಾರ ನನ್ನ ಮಗ ನನ್ನ ಮನೆತನಕ್ಕೆ ಸೊಕ್ಕಿನಿಂದ ಮಾತನಾಡಿದ್ದಾನೆಯೇ? ಹಾಗೇನಾದರೂ ಇದ್ದರೆ ಈಗಲೇ ಹೇಳು, ಅವನ ರುಂಡವನ್ನು ಕಡಿದು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಹೇಳಣ್ಣ, ಏನಾಯ್ತು ಅಂದು ಹೇಳು. ಅಣ್ಣ, ಯಾವ ಬಂಡ ನನ್ನ ಮಗ ನನ್ನ ಅತ್ತಿಗೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾನೆಯೇ? ಹಾಗೇನಾದರೂ ಈಗಲೇ ಹೇಳು, ಅವನ ಕಣ್ಣನ್ನು ಕಿತ್ತು ಅವಳ ಪಾದ ತೊಳೆಯುತ್ತೇನೆ.
ತಮ್ಮ ಲಕ್ಷ್ಮಣ, ನಾವು ಕಷ್ಟಪಟ್ಟು ಬೆಳೆದ ಇಪ್ಪತ್ತು ಚೀಲ ಶೇಂಗಾವನ್ನು ಯಾರೋ ಕಳವು ಮಾಡಿಕೊಂಡು ಹೋಗಿದ್ದಾರಪ್ಪ, ಯಾರೋ ಕಳವು ಮಾಡಿಕೊಂಡು ಹೋಗಿದ್ದಾರೆ.
ಅಣ್ಣ, ಇದೇನಣ್ಣ ನಿನ್ನ ಮಾತು? ಹಿಂಡು ಹುಲಿಗಳ ಗಂಡ, ಗಂಡು ಹುಲಿಗಳ ಮಿಂಡನಾದ ಈ ನಿನ್ನ ತಮ್ಮ ಲಕ್ಷ್ಮಣ ಇನ್ನೂ ಜೀವಂತವಿರುವಾಗಲೇ ಯಾವನೋ ಸೊಕ್ಕಿನ ಮಗ ನನ್ನ ಹೊಲಕ್ಕೆ ನುಗ್ಗಿ ಇಪ್ಪತ್ತು ಚೀಲ ಶೇಂಗಾ ಕಳುವು ಮಾಡಿಕೊಂಡು ಹೋಗಿದ್ದಾನೆಂದರೆ ಹಿಂಡು ಹುಲಿಗಳ ಗಂಡನಾದ ಈ ನಿನ್ನ ತಮ್ಮ ಎದ್ದು ಸತ್ತಂತೆ ಅಣ್ಣ, ಎದ್ದು ಸತ್ತಂತೆ. ಬೇಗ ಹೇಳಣ್ಣ, ಯಾರು ಆ ಬಂಡ ಕುಣ್ಣಿ ಅಂತ?
ಮೈದುನ, ಶಾಂತನಾಗಪ್ಪ, ಶಾಂತನಾಗು. ನೋಡು, ಅದೇನೇ ಇದ್ರು ನಿಮ್ಮ ಅಣ್ಣನವರು ವಿಚಾರಿಸ್ತಾರೆ, ನೀನ್ ಮಾತ್ರ ಇದರಲ್ಲಿ ತಲೆ ಹಾಕ್ಬೇಡಪ್ಪ, ಸಮಾಧಾನವಾಗಿರು.
ಅತ್ತಿಗೆ ಹೇಗೆ ಸಮಾಧಾನ ತಂದುಕೊಳ್ಳಲಿ ಅತ್ತಿಗೆ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ನಾನಿಲ್ಲದ ಸಮಯ ಸಾಧಿಸಿ ನನ್ನ ಹೊಲಕ್ಕೆ ನುಗ್ಗಿ ಇಪ್ಪತ್ತು ಚೀಲ ಶೇಂಗಾ ಕಳುವು ಮಾಡಿದ ಆ ಸೊಕ್ಕಿನ ಮಗ ಯಾರೆಂದು ಪತ್ತೆ ಹಚ್ಚಿ ಅವನ ಬಿಸಿ ನೆತ್ತರ ಕುಡಿದಾಗಲೇ ತೀರುತ್ತದೆ ನನ್ನ ಸೇಡಿನ ಪ್ರತಿಕಾರ. ಅಣ್ಣ, ಅವನು ಯಾರಂತ ನೀ ಹೇಳದಿದ್ದರೆ ನಿನ್ನ ತಮ್ಮನ ಮೇಲೆ ಆಣೆಯಾಗಿದೆ ಅಣ್ಣ, ಆಣೆಯಾಗಿದೆ.
ಲಕ್ಷ್ಮಣ,
ಹೇಳಣ್ಣ ಯಾರಂತ?
ಅವನು ಯಾರಂತ ಇನ್ನೂ ಸುಳುವೇ ಸಿಕ್ಕಿಲ್ಲಪ್ಪ, ಸುಳುವೇ ಸಿಕ್ಕಿಲ್ಲ.
ಅಣ್ಣ, ನಾನಿಲ್ಲದ ಸಮಯ ಸಾಧಿಸಿ ನನ್ನ ಹೊಲಕ್ಕೆ ನುಗ್ಗಿ ಇಪ್ಪತ್ತು ಚೀಲ ಶೇಂಗಾ ಕಳುವು ಮಾಡಿಕೊಂಡು ಹೋದ ಆ ಬಂಡ ಯಾರೆಂದು ಪತ್ತೆ ಹಚ್ಚಿ ಅವನ ರುಂಡವನ್ನು ಕಡಿದು ಧರ್ಮಟ್ಟಿ ಊರು ಅಗಸಿ ಬಾಗಿಲಿಗೆ ಕಟ್ಟಿ ಹಾಕದಿದ್ದರೆ ನನ್ನ ಹೆಸರು ಬಂಡಾಯ ಎಬ್ಬಿಸಿದ ಬಹದ್ದೂರ್, ಬಂಡಾರ ಹಚ್ಚುವ ಬಹದ್ದೂರ್, ಸೋಲಿಲ್ಲದ ಸೆಂದೂರು ಲಕ್ಷ್ಮಣನೇ ಅಲ್ಲ.
ಸಮಾಧಾನ ಮಾಡ್ಕೊಳ್ಳಪ್ಪ. ನೋಡು, ಆ ಕಾಲ ಬರ್ಲಿ, ಕಾಲ ಬಂದಾಗ ಅದೇನು ಅಂತ ನೋಡಿದ್ರಾಯ್ತು. ಅಲ್ಲಿವರೆಗೂ ನೀವು ಸ್ವಲ್ಪ ಶಾಂತವಾಗಿರಿ. ಇವತ್ತು ಪೂಜೆಯ ದಿನ, ಬನ್ನಿ ಎಲ್ರು ಒಟ್ಟಿಗೆ ಸೇರಿ ಊಟ ಮಾಡೋಣ ಬನ್ನಿ.
ತಂಗಿ, ನಿನ್ನ ಈ ಇಂಪಾದ ಗಾಳಿಯಲ್ಲಿ ಸಂಪಾದ ಒಂದು ಸಾಂಗರು ಬರಬಾರ್ದಾಗಿತ್ತು.
ಅಯ್ಯೋ ಅಣ್ಣಯ್ಯ, ಈಗ ಬಂದೇನಪ್ಪ. ಆಗ್ಲಿ, ನೀ ಕೇಳಿದ್ರೆ ನಾ ಇಲ್ಲ ಅಂತೀನಿ ಅಣ್ಣಯ್ಯ.
ಒಂದು ಇಂಪಾದ ಗೀತೆಯನ್ನು ಹಾಡಿ.
ಆಗ್ಲಿ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದೇಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತ ಕಂಪನಿಗೆ ಕಲ್ಪನೆಗೆ.
ಮನೆಗೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ.
ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ.
ತಾಯಿಯ ಪ್ರೇಮ,
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಹಿಂದೆ ಕಂಡು.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ
ಚಂದ್ರನ ಹಾಗೆ,
ಸೂರ್ಯ ಚಂದ್ರನ ಹಾಗೆ ಬೆಳಗುವ ಸಡಗರ ಸಂಭ್ರಮ ಮನಕ್ಕೆ ತಂದಳು. ಲಾ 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 ಲಾ.
ಅಣ್ಣಯ್ಯ ಹಾಡು ಕೇಳಿದ್ರು ನೋಡಿ ಎಲ್ಲಿ ಕುಣಿತಾನ ಅನ್ಕೊಂಡೆ, ಕುಣಿಲೇ ಇಲ್ಲ. ನಡಿ ಅಣ್ಣ, ಊಟ ಮಾಡೋಣ ಬಾ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಗ ಹೃದಯ ಮಂಚ ಬೇಗ ತಗೊಳ್ಳೆ.
ಏಯ್! ನಾನು ಅಪ್ಪಿ ಮುದ್ದಾಡಬೇಕಾದ ಆ ರಣದೇವನ ತಂಗಿಯನ್ನು ತನ್ನ ಗುಟ್ಟಿಗೆ ಹಾಕಿಕೊಂಡನಲ್ಲ ಆ ಲಕ್ಷ್ಮಣ. ಲೇ ಮಗನೇ ಲಕ್ಷ್ಮಣ, ಶ್ರೀಮಂತ ಕನ್ಯಾಕುಮಾರಿ ಎಂಬ ಕಬಲ ಕಬರಿಲ್ಲದೆ ಅವಳನ್ನು ನಿನ್ನ ಪ್ರೀತಿ ಬಂಧನದಲ್ಲಿ ಸಿಲುಕಿಸಿದ್ಯಾ? ಅದಮ ಲೇ ಲಕ್ಷ್ಮಣ, ಆ ಸುವರ್ಣ ಅಪ್ಪಿದ ಸೇಡಿಗಾಗಿ ನಾ ಬಿತ್ತವೆ ಆ ರಣದೇವನ ತಲೆಯಲ್ಲಿ ವಿಷದ ಬೀಜ. ಆ ರಣದೇವನದಿಂದ ನಿನ್ನ ಅತ್ತಿಗೆ ಸೀಲಾರ ಮಾಡಿಸಿ ಆ ನಂತರ ಹೂವಾಗಿ ಅರಳಿ ಬಾಳಬೇಕಾದ ಆ ಸುಕನ್ಯಾಳನ್ನು ನಾ ಅಪ್ಪಿ ಮುದ್ದಾಡದಿದ್ರೆ ನನ್ನ ಹೆಸರು ಸಮರ್ಥನೇ ಅಲ್ಲ.
ಸಮೀರ್ ಭಾರತ.
ಏ ರಾಮ್ಕೋರ್, ನನ್ನದಿಗೆ ನನ್ನ ಎದುರಿಗೆ ಸಿಗರೇಟ್ ಸೇದುವೆಯಾ?
ಲೇ, ಈ ಸೇಂದೂರ ಸಿಗರೆಟ್ ಆದ್ರೆ ಸೇರ್ತಾನೆ, ಸಿಂಧಿ ಆದ್ರೆ ಕುಡಿತಾನೆ. ಈ ಸಿಗರೆಟ್ ನಿಂದ ಇಲ್ಲ ನಿಮ್ಮ ಅಪ್ಪಂದ?
ಏಯ್, ಯಾರೋ ನೀನು?
ಚಂದ್ರ.
ಯಾವ ಚಂದ್ರ?
ಸ್ವತಂತ್ರಕ್ಕಾಗಿ ಪರಕೀಯರನ್ನು ಹೋರಾಡಿದ ಅವನು ಸುಭಾಷ್ ಚಂದ್ರ. ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು, ದುಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಹೋರಾಡಿದವನು ಸಿಂಧೂರ, ವೀರ ಸಿಂಧೂರ.
ಏ ಸಿಂಧೂರ, ನಿನಗೆ ಸಾವು ಸಮೀಪಿಸಿ ಬಂದಂತೆ ಕಾಣುತ್ತದೆ. ಅದಕ್ಕೆ ಈ ರೀತಿ ಹುಚ್ಚ ನಾಯಿತ ಹಾರಾಡುತ್ತಿರುವ ಮಗಳೇ.
ಲೇ ಸಮರ್ಥ, ಸಾವು ಅಂದ್ರೆ ಭಯ ಪಡಕ್ಕೆ ಅಲ್ಲಾಲಿ ಟೋಪಿ ಹಾಕಿ ಗಲ್ಲಿ ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೌಡಿ ಅಂದುಕೊಂಡ್ರೆ ಆ ನನ್ನ ಸಿಂಧೂರ, ವೀರ ಸಿಂಧೂರ.
ಏ ಸಿಂಧೂರ, ಯಾರ ಹಣೆ ಬರ ಯಾರ ಬರೀತಾರೋ, ಯಾರ ಸಮಾಧಿ ಯಾರ ಕಟ್ಟುತ್ತಾರೋ ಅದು ಈ ಸಮರ್ಥನಿಗೆ ಮಾತ್ರ ಗೊತ್ತು. ನೀನು ಇಲ್ಲಿಗೆ ಬಂದ ಕಾರಣ ಹೇಳ.
ನನಗೆ ಮೋಸ ಮಾಡಿ ತಪ್ಪಿಸಿಕೊಂಡ ಹೋದ ಕೊತ್ವಲ್ಲನ್ನು ಹುಡುಕೆ ಹರಿಶ್ಚಂದ್ರ ಘಾಟ್ ಕಳ್ಸೋಕೆ.
ಅವನೇನು ತಪ್ಪು ಮಾಡಿದ್ದಾನೆ?
ನಮ್ಮ ದೇಶದ ಹುಡುಗಿಯರನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿದ್ದಾನೆ. ಅದು ಅಲ್ಲದೆ ನಿನ್ನೆ ರಾತ್ರಿ ಇಪ್ಪತ್ತು ಜನ ಹುಡುಗಿಯರ ಸಮೇತ ತಪ್ಪಿಸಿಕೊಂಡು ಹೋಗಿದ್ದಾನೆ. ಅವನ ಸುಳುವು ನಿನಗ ಸಿಕ್ಕರೆ ನನಗೆ ಫೋನ್ ಮಾಡು.